ಹಾಯ್ ಎಲ್ರಿಗೂ, very good morning, welcome back to Pranathi vlogs. Hope ಎಲ್ಲರೂ ಚೆನ್ನಾಗಿದ್ದೀರ ಅಂತ. ನಾನು ಮಾತ್ರ ಸೂಪರ್ ಆಗಿದ್ದೀನಿ. ಸೊ ಇವತ್ತು ರೆಸಿಪಿ ಏನಪ್ಪ, ವೀಡಿಯೋ ಏನಪ್ಪ ಮಾಡ್ತಾ ಇರೋದು ಅಂತ ಆಲ್ರೆಡಿ ತಮ್ಮನೇಲಲ್ಲಿ ನೋಡಿರ್ತೀರ. ಸೊ ಆದಷ್ಟು ಮಕ್ಕಳಿಗೆ ಹೋಮ್ ಮೇಡ್ ಸೆರೆಲಾಕ್ಸ್ನ ಕೊಡೋಕ್ಕೆ ಟ್ರೈ ಮಾಡಿ. ಸೊ ಅಲ್ಲಿ ಫೈಬರ್, ಕಾರ್ಬ್ಸ್, ಪ್ರೋಟೀನ್ ಎಲ್ಲನೂ ಇರುತ್ತೆ. ಸೊ ನಾವು ಮಾಡೋದ್ರಿಂದ ಹೈಜಿನಿಕ್ ಕೂಡ ಇರುತ್ತೆ. ಸೊ ಔಟ್ಸೈಡ್ ಮಾಡೋದ್ರಿಂದ ನಮ್ಗೆ ಯಾವ ಯಾವ ಐಟಮ್ಸ್ ಇರುತ್ತೆ ಆ್ಯಂಡ್ ಎಷ್ಟು ದಿನ ಸ್ಟಾಕ್ಸ್ ಅಂತ ಕೂಡ ಗೊತ್ತಿರಲ್ಲ. ಸೊ ಆದಷ್ಟು ಮನೇಲೇ ಟ್ರೈ ಮಾಡೋಕ್ಕೆ ಟ್ರೈ ಮಾಡಿ. ನಾನಿವತ್ತು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಿಮಗೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. So let's get into the recipe.
ನಾನಿವಾಗ ಇಲ್ಲಿ ರಾಗಿನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ, ಅಕ್ಕಿನ ಐವತ್ತು ಗ್ರಾಮ್ ತೊಗೊಂಡಿದ್ದೀನಿ, ಗೋಧಿನ ಇಪ್ಪತ್ತೈದು ಗ್ರಾಮ್ನ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ಒಂದು ಎರಡರಿಂದ ಮೂರು ಸತಿ ವಾಶ್ ಮಾಡಿ ಅದನ್ನು ನಾನು ಬಿಸಿಲಿಗೆ ಹಾರಿಟ್ಕೊಂಡಿದ್ದೆ ಬೆಳಗ್ಗೆನೆ. ಸೊ ಇವಾಗ ಅದು ಡ್ರೈ ಆದಮೇಲೆ ನಾನು ಅದನ್ನು ಇವಾಗ ರೋಸ್ಟ್ ಮಾಡ್ತಾಯಿದ್ದೀನಿ. ಇವಾಗ ಪ್ಯಾನಿನ ಬಿಸಿಗೆ ಇಟ್ಕೊಂಡು ಅದರಲ್ಲಿ ರಾಗಿ ಮತ್ತು ಅಕ್ಕಿನ ನಾವೇನು ತೊಳೆದು ಡ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕು. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ರೋಸ್ಟ್ ಮಾಡಬೇಕು. ಆವಾಗ ಅದು ಫ್ಲೇವರು ಚೆನ್ನಾಗಿ ಬಿಟ್ಕೊಳುತ್ತೆ. ಸೊ ನೀವು ಅರ್ಜೆಂಟ್ ಬಿದ್ದು ಹೈ ಫ್ಲೇಮಲ್ಲಿ ಮಾಡಿದ್ರೆ ಚೆನ್ನಾಗಿ ಬರಲ್ಲ. ಇದು ಮಕ್ಳಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಪೇಷನ್ಸಲ್ಲಿ ಮಾಡಿ. ಸೊ ಅದನ್ನು ಮಾಡಿ ಡ್ರೈ ಮಾಡಿ ರೋಸ್ಟ್ ಮಾಡಿದ್ಮೇಲೆ ಸ್ವಲ್ಪ ಪಕ್ಕಕ್ಕೆ ತಿಕ್ಕೊಂಡು ಆಮೇಲೆ ಅದೇ ಬಾಣಲಿಗೆ ಎರಡು ಸ್ಪೂನ್ ಮೈಸೂರು ಬೇಳೆ, ಎರಡು ಸ್ಪೂನ್ ಹೆಸ್ರು ಕಾಳನ್ನ ನೋಡಿ ಸ್ಪೂನ್ ತೋರಿಸ್ನಲ್ಲ ಆ ಥರ ಸ್ಪೂನಲ್ಲಿ ನಾನು ಎರಡೆರಡು ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕು. ಬೇಳೆ ಫ್ಲೇವರು ಎಲ್ಲ ಬಿಟ್ಕೊಂಡು ಅದು ಫ್ಲೇವರ್ ಎನ್ಹಾನ್ಸ್ ಆಗಬೇಕು. ಅಲ್ಲಿವರೆಗೂ ಅದನ್ನು ಹುರ್ಕೋಬೇಕು. ಸೊ ನಮಗೆ ಹೆಸ್ರು ಕಾಳಲ್ಲಿ ನಮಗೆ ವೆಯ್ಟ್ ಗೇನ್ ಆಗುತ್ತೆ ಮಗುದು, ಮತ್ತು ಇಮ್ಯುನಿಟಿ ಸಪೋರ್ಟ್ ಕೂಡ ಸಿಗುತ್ತೆ. ಮೈಸೂರು ಬೇಳೆಲೂ ಅಷ್ಟೇ ಡೈಜೆಷನ್ಗೆ ನಮಗೆ ಒಳ್ಳೆಯೇ ಹೆಲ್ಪ್ ಆಗುತ್ತೆ ಅದರಿಂದ. ಸೊ ಅದಕ್ಕೋಸ್ಕರ ಸೊ ಅದನ್ನು ಇವಾಗ ನೋಡಿ ಅದು ಚೆನ್ನಾಗಿ ಬಿಸಿ ಆದಾಗ ಅದನ್ನು ನಾನು ಸೈಡ್ಗೆ ಎತ್ತಿಟ್ಕೊತಾ ಇದ್ದೀನಿ. ಇವಾಗ ನಾನು ಅದೇ ಬಾಣಲಿಗೆ ಎರಡು ಸ್ಪೂನು ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ. ಸೊ ಕಡಲೆ ಬೀಜದಿಂದ ನಮಗೆ ಪ್ರೋಟೀನ್ ಸಿಗುತ್ತೆ, ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ಸಿಗುತ್ತೆ. ಅದರಿಂದ ನಾನು ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ನಾರ್ಮಲ್ ಬ್ರೌನ್ ಹೇಗೆ ನಾವು ನಾರ್ಮಲಾಗಿ ಹುರ್ಕೊತೀವೋ ಅದೇ ಥರ ಸ್ವಲ್ಪ ಬ್ರೌನ್ ಆಗಿ ಅದು ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಚಟಪಟ ಅಂತ. ಸೊ ಆಗಲೇ ನಾವು ಎತ್ತಿಟ್ಟು ಸೈಡ್ಗೆ ಹಾಕ್ಕೊಂಡ್ರೆ ಸಾಕು. ಸೊ ಇದೆಲ್ಲ ಸ್ವಲ್ಪ ಟೈಮ್ ಟೇಕಿಂಗ್ ಪ್ರೋಸೆಸ್ಸು. ಸೊ ನೀವು ಆದಷ್ಟು ಟೈಮ್ ಇದ್ದಾಗ ಮಾಡಿ, ಅರ್ಜೆಂಟಲ್ಲೆಲ್ಲ ಮಾಡೋಕ್ಕೆ ಹೋಗಬೇಡಿ ಇದನ್ನು. ಸೊ ಟೈಮ್ ಇದ್ದಾಗ ನಿಧಾನಕ್ಕೆ ಕೂಲಾಗಿ ಮಾಡೋದ್ರಿಂದ ಚೆನ್ನಾಗಿ ಪೌಡ್ರ್ ಬರುತ್ತೆ, ತುಂಬ ದಿನ ಕೂಡ ಬಾಳಿಕೆ ಬರುತ್ತೆ. ಸೊ ಇವಾಗ ರೋಸ್ಟ್ ಆಗಿದೆ ಇದು. ಸೊ ನಾನು ಇದನ್ನು ಪಕ್ಕಕ್ಕೆ ಇಟ್ಕೊತಾ ಇದ್ದೀನಿ. ಇವಾಗ ನಾನು ಅದೇ ಬಾಣಲಿಗೆ ಒಂದು ಸ್ಪೂನ್ ತೊಗರಿಬೇಳೆ, ಒಂದು ಸ್ಪೂನ್ ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ತೊಗರಿಬೇಳೆ ನಮಗೆ ಮಸಲ್ ಡೆವಲಪ್ಮೆಂಟ್ ಮಗುಗೆ ಮತ್ತು ಫಿಸಿಕಲ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ಮತ್ತು ಕಡಲೆಬೇಳೆ ಐರನ್, ಫೈಬರ್ ಮತ್ತು ಡೈಜೆಷನ್ನ ನಮಗೆ ಹೆಲ್ಪ್ ಮಾಡುತ್ತೆ, ಡೈಜೆಷನ್ ಆಗಲಿಕ್ಕೆ ಮಕ್ಕಳಿಗೆ ತಿಂದ ಮೇಲೆ. ಸೊ ಅದಕ್ಕೋಸ್ಕರ ನಾನು ಇದನ್ನು ಒನ್ ಒಂದು ಸ್ಪೂನ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಸೊ ಅದು ಕೂಡ ಚೆನ್ನಾಗಿ ರೋಸ್ಟ್ ಮಾಡಿ ಅದು ಫ್ಲೇವರೆಲ್ಲ ಬಿಟ್ಕೋಬೇಕು. ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆದಾಗ ಅದನ್ನು ಕೂಡ ಸೈಡ್ಗೆ ಪಕ್ಕಕ್ಕೆ ಅದೇ ಬಟ್ಲಿಗೆ ಹಾಕ್ಕೋಬೋದು. ಸೊ ಅದಾದಮೇಲೆ ನಾನೀಗ ಹತ್ತು ಬಾದಾಮಿನ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಹತ್ತು ಬಾದಾಮಿ ಹಾಕ್ಕೊಳ್ಳಿ, ನಾನು ಹೇಳೋ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ. ಸೊ ಹತ್ತು ಬಾದಾಮಿನ ಹಾಕ್ಕೊಂಡು ಅದು ಚೆನ್ನಾಗಿ ಸ್ವಲ್ಪ ಲೈಟ್ ಕಲರ್ ಬ್ರೌನ್ ಹಾಕ್ತಾ ಬಂದಾಗ ಅದನ್ನು ಎತ್ತಿ ನೀವು ಪಕ್ಕಕ್ಕೆ ಇಟ್ಕೋಬೋದು. ಸೊ ಬಾದಾಮಿಯಿಂದ ಕೂಡ ಅಷ್ಟೇ ನಮಗೆ ಸ್ಟ್ರೆಂತ್ ಆ್ಯಂಡ್ ಬೋನ್ ಸಿಗುತ್ತೆ ಆ್ಯಂಡ್ ಬೂಸ್ಟಿಂಗ್ ಇಮ್ಯುನಿಟಿ ಕೂಡ ನಮಗೆ ಅದರಿಂದ ಸಿಗುತ್ತೆ. ಆ್ಯಂಡ್ ಅದಕ್ಕೆ ಇವಾಗ ನಾನು ಅಜ್ವೈನ್ ಮತ್ತು ಜೀರಿಗೆನ ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದು ಹಾಫ್ ಟೇಬಲ್ ಟೀ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಸೊ ಅಜ್ವೈನಿಂದ ಡೈಜೆಸ್ಟಿನ್ ಗ್ಯಾಸ್, ಕೋಲಿಕ್ಸ್ ಏನಾದರೂ ನಿಮ್ಮ ಮಕ್ಳಿಗೆ ಪ್ರಾಬ್ಲಮ್ ಆ ಥರ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಆ್ಯಂಡ್ ಅದಕ್ಕೆ ನಾನು ಇವಾಗ ಕ್ಯಾಶೂನ ಹಾಕ್ತಾಯಿದ್ದೀನಿ. ಕ್ಯಾಶೂಯಿಂದ ಅಷ್ಟೇ ಫ್ಯಾಟ್ಸ್, ಬ್ರೈನ್ ಡೆವಲಪ್ಮೆಂಟ್ ಅದರಲ್ಲೂ ಕೂಡ ಆಗುತ್ತೆ. ಸೊ ಇದನ್ನೆಲ್ಲ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಸೊ ಕ್ಯಾಶು ಹಾಕೋದನ್ನ ಮರಿಬೇಡಿ. ಸೊ ಅದರಿಂದ zinc and overall growth, magnesium ಎಲ್ಲನೂ ಸಿಗುತ್ತೆ ಬೇಬಿಗೆ. ಸೊ ಇದನ್ನೆಲ್ಲ ಚೆನ್ನಾಗಿ ಫುಲ್ ತಣ್ಣಗೆ ಹಾಕಬೇಕು. ಅದು ನಾವೆಷ್ಟು ಬಿಸಿ ಮಾಡಿದ್ವಲ್ಲ ಅದು ಮುಟ್ಟಿದಾಗ ನಮಗೆ ಆ ಬಿಸಿ ಫೀಲ್ ಆಗಬಾರ್ದು. ಸೊ ಅಷ್ಟು ತಣ್ಣಕ್ಕೆ ಅದನ್ನು ಕೂಲಾಗಿ ಬಿಟ್ಬಿಡಬೇಕು. ಸೊ ಮಿನಿಮಮ್ ಒನ್ ಅವರ್ ಬಿಟ್ಟರೆ ನಿಮಗೆ ಯೂಸ್ ಆಗುತ್ತೆ. ಅದಾದಮೇಲೆ ಅದನ್ನು ಚೆನ್ನಾಗಿ ಸ್ಮೂತಾಗಿ ನೀವು ಪೌಡರಾಗಿ ಮಿಕ್ಸಿಯಲ್ಲೇ ಬ್ಲೆಂಡ್ ಮಾಡ್ಬೋದು, ಇಲ್ಲಾಂದರೆ ನೀವು ಮಿಲ್ಲಲ್ಲಿ ಕೂಡ ಕೊಡ್ಬೋದು. ಸೊ ಅದಾದಮೇಲೆ ನಾನು ಜಲ್ಡಿ ಇಟ್ಕೊತಾ ಇದ್ದೀನಿ. ಸೊ ಮೇಯ್ನ್ ಪ್ರೋಸೆಸ್ ಏನಂದರೆ ಇದೆ, ನೀವು ಏನೇ ಮಾಡಿ ಮಕ್ಕಳಿಗೆ ಅದನ್ನು ಜಲ್ಡಿ ಹಿಡಿಯೋದನ್ನು ಮಾತ್ರ ಮರಿಬೇಡಿ, ಪೌಡರ್ಸೇ ಆಗಲಿ ಏನೇ ಆಗಲಿ. ಸೊ ಅದನ್ನು ಚೆನ್ನಾಗಿ ಜಲ್ಡಿ ಇಟ್ಕೊತಿದ್ದೀನಿ, ಸೊ that ಯಾವುದೇ ಥರ ಲಮ್ಸ್ ಬರಬಾರ್ದು, I mean ಏನಾದರೂ ಎಕ್ಸ್ಟ್ರಾ ಕಾಳಿದ್ರೆ ದಪ್ಪ ದಪ್ಪ ಮಿಕ್ಸ್ ಆಗದಿರೋ ಥರ. ಸೊ ಅದೆಲ್ಲ ಬೇಬಿಗೆ ಸಿಗಬಾರ್ದು. And fine paste and fine powder ನಮಗೆ ಬೇಬಿಗೆ ಕೊಟ್ಟರೆ ಅದಕ್ಕೆ ಡೈಜೆಷನ್ ಕೂಡ ಒಳ್ಳೆಯದಾಗುತ್ತೆ, ಮತ್ತು ಅದು ಡೆವಲಪ್ಮೆಂಟು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ನಾವು ತರಿ ತರಿಯಾಗಿ ಕೊಟ್ಟರೆ ಮಕ್ಕಳಿಗೆ ಡೈಜೆಷನ್ ಮಾಡ್ಕೊಳೋಕೆ ತುಂಬಾ ಕಷ್ಟ, ಯಾಕಂದರೆ ಅವ್ರಿಗೆ ಬಾಡಿ ಪಾರ್ಟ್ಸ್ ಇನ್ನೂ ಈಗೀಗ ವರ್ಕ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರೋ ಕಾರಣ. ಅದಕ್ಕೋಸ್ಕರ ನೋಡಿ ಇವಾಗ ಸ್ಮೂತ್ ಪೌಡರಾಗಿ ನನಗೆ ಅದು ಸಿಕ್ಕಿದೆ. ಸೊ ಇವಾಗ ಎಕ್ಸ್ಟ್ರಾ ಪೌಡರ್ನ ಕೂಡ ನಾನು ಎತ್ತು ಸೈಡ್ಗೆ ಇಟ್ಕೊಂಡಿದ್ದೀನಿ, ಸೊ that ಈ ಪೌಡರ್ ಖಾಲಿ ಆದಮೇಲೆ ಅದನ್ನು ನಾನು ಬ್ಲೆಂಡ್ ಮಾಡಿ ಮತ್ತೆ ಯೂಸ್ ಮಾಡ್ಕೊತೀನಿ. ನೀವು ಅದನ್ನು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೊಬೋದು. ಸೊ ನೋಡಿದ್ರಲ್ಲ, ಇವಾಗ ನಾನು ಈ ಥರ ಸ್ಟೀಲ್ ಹೇರ್ ಟೈಟ್ ಕಂಟೈನರ್ನ ತೊಗೊಂಡಿದ್ದೀನಿ ದೊಡ್ಡದೊಂದು. ನೀವು ಬೇಕಿದ್ರೆ ಗ್ಲಾಸ್ ಕೂಡ ಯೂಸ್ ಮಾಡ್ಕೋಬೋದು, ಬಟ್ ಗ್ಲಾಸ್ ಮತ್ತು ಸ್ಟೀಲ್ ಬಿಟ್ಟರೆ ಪ್ಲಾಸ್ಟಿಕಲ್ಲಿ ಮಾತ್ರ ಇಡಬೇಡಿ, ಬೇಗ ಹುಳ ಬಿದ್ದುಬಿಡುತ್ತೆ. ಈ ಥರ ಇವಾಗ ನಾನು ಎಲ್ಲ ಪೌಡರ್ನ ನಾನು ಡಬ್ಬಕ್ಕೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ, ಸೊ that ಅದು ತುಂಬ ದಿನ ಬಾಳಿಕೆ ಬರುತ್ತೆ. ಆ್ಯಂಡ್ ಸ್ವಲ್ಪ ಉಪ್ಪು ಹಾಕೋದನ್ನು ಮಾತ್ರ ಮರಿಬೇಡಿ ಪೌಡರ್ಗೆ ಮಿಕ್ಸಿ ಮಾಡಬೇಕಾದ್ರೆ. ಸೊ ಅದು ಕ್ಲಿಪ್ಪಿಂಗ್ ಮಿಸ್ ಆಗಿರುತ್ತೆ. ಇವಾಗ ಈ ಥರ ಏರ್ ಟೈಟ್ ಕಂಟೈನರ್ಗೆ ಚೆನ್ನಾಗಿ ಹಾಕಿ ಟೈಟಾಗಿ ಕ್ಲೋಸ್ ಮಾಡಿ ನಾನು ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಮಾಡೋ ಪ್ರೋಸೆಸ್ ಕೂಡ ನಾನು ತೋರಿಸ್ತೀನಿ.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಆದಷ್ಟು ಬೇಬೀಸ್ಗೆ ಹೋಮ್ ಮೇಡ್ ಸೆರೆಲಾಕ್ಸ್ನ ಕೊಡೋಕ್ಕೆ ಟ್ರೈ ಮಾಡಿ. ಸೊ ನಾನು ಇದನ್ನು ಸಿಕ್ಸ್ ಮಂತಿಂದ ಕೊಡ್ತಾಯಿದ್ದೀನಿ. ಬಿಫೋರ್ ಸಿಕ್ಸ್ ಮಂತ್ ನಾನು ಫೋರ್ ಮಂತಿಂದ ಜಸ್ಟ್ ಫ್ರೂಟ್ಸ್ನ ಕೊಡೋಕ್ಕೆ ಕೊಡ್ತಿದ್ದೆ. ಸೊ ಈಗ ನಾನು ಟೂ ಟೈಮ್ಸ್ ಮಾಡ್ತಾಯಿದ್ದೀನಿ ಮೀಲ್ಸ್ನ. ಸೊ ಅದಕ್ಕೆ ಫಸ್ಟ್ ಮೀಲ್ ಬಂದು ನಾನು ರಾಗಿದು ಕೊಡ್ತಾಯಿದ್ದೀನಿ, ಸೆಕೆಂಡ್ ಮೀಲ್ ಬಂದು ನಾನು ಫ್ರೂಟ್ಸ್ದು ಕೊಡ್ತಾಯಿದ್ದೀನಿ.
ಆದಷ್ಟು ಫ್ರೂಟ್ಸ್ದು ಕೂಡ ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಾನು ಒನ್ ವೀಕ್ ಫುಲ್ ಯಾವ ಯಾವ ಥರ ಫ್ರೂಟ್ ಕೊಡ್ತೀನಿ, ಹಂಗೆ ಹೆಂಗೆ ಪ್ಯೂರಿ ಮಾಡಿಕೊಡ್ತೀನಿ ಅಂತ. ಸೊ ಈಗ ನಂದು ಫಸ್ಟ್ ಮೀಲ್ ಬಂದ್ಬಿಟ್ಟು ಈ ಥರ ರಾಗಿ ಪೌಡರ್ ಸೆರೆಲಾಕ್ ಆಗಿರುತ್ತೆ. ಸೊ ಆದಷ್ಟು ಮನೆ ಟ್ರೈ ಮಾಡಿ ಆ್ಯಂಡ್ ಮಕ್ಕಳಿಗೆ ಹೈಜಿನಿಕಾಗಿ ಕೊಡೋಕ್ಕೆ ಟ್ರೈ ಮಾಡಿ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. And see you all the next video. ಅಲ್ಲಿ ತನಕ ಬಾಯ್.